ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೆ, ಮೊನ್ನೆಯ ವಿಡಿಯೋಲಿ ಹೇಳಿದ್ದೆ, Yogi Adithyanath ಅವರು kejriwal ಗೆ ದೆಹಲಿಯಲ್ಲಿ ಸವಾಲನ್ನು ಹಾಕಿದ್ದ ವಿಡಿಯೋ ಮಾಡಿದ್ದೆ. ಅದು ಕೂಡ ಜನರ ಮುಂದೆ ಯೋಗಿ ಹೇಳಿದ್ರು, ನಾನು ಮತ್ತು ನಮ್ಮ ಸಚಿವರು ತ್ರಿವೇಣಿ ಸಂಗಮದಲ್ಲಿ ಪವಿತ್ರ ಸ್ನಾನ ಮಾಡಿದ್ವಿ, kejriwal ಸಚಿವರನ್ನ ಕರೆದುಕೊಂಡು ಹೋಗಿ ಸ್ನಾನ ಮಾಡ್ಲಿ ಎಂದಿದ್ರು. ಆದ್ರೆ Yogi Adithyanath ತ್ರಿವೇಣಿ ಸಂಗಮದಲ್ಲಿ ಮುಳುಗಿದ್ದು ಈಗ ಇನ್ನೂ ಇಬ್ಬರ ರಾಜಕೀಯ ಜೀವನವನ್ನೇ ಮುಳುಗಿಸ್ತಾ ಇದೆಯಾ ಅನ್ನೋ ಅನುಮಾನಗಳು ಬರ್ತಾ ಇವೆ. ಅವರ ಇಡೀ ವಿಚಾರಧಾರೆಗಳನ್ನ ಕೂಡ ಅದೇ ನದಿಗಳಲ್ಲಿ ಮುಳುಗಿಸಿದೆ ಕಣ್ರಿ. ಅಯ್ಯೋ ಪಾಪ ಅನ್ಸುತ್ತೆ. ಆದ್ರೆ ಇವರನ್ನ ನೋಡಿ ನಾವು ಅಯ್ಯೋ ಪಾಪ ಅಂದ್ರೆ ನಮಗೆ ಪಾಪ ಸುತ್ತಿಕೊಳ್ಳುತ್ತೆ ಅಷ್ಟೇ. ಅಂತ ಪಾಪಿಗಳು ಇವರು. ಹಾಗಾದ್ರೆ ಅವರಿಬ್ಬರು ಯಾರು, ಏನಾಯ್ತು ಅವರ ಕತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಜನವರಿ ಇಪ್ಪತ್ತ್ ಮೂರನೇ ತಾರೀಕು Yogi Adithyanath ತ್ರಿವೇಣಿ ಸಂಗಮದಲ್ಲಿ ಸ್ನಾನವನ್ನ ಮಾಡಿದ್ರು. ಅದೇನು ದೊಡ್ಡ ಕೆಲಸ ಅಂತ ನಮಗೆ ಅನ್ನಿಸಲ್ಲ. ಯಾಕಂದ್ರೆ ಸನಾತನ ಧರ್ಮದ ಬಗ್ಗೆ ತಿಳಿದವರಿಗೆಲ್ಲ ಇದು ದೊಡ್ಡ ವಿಷಯ ಕೂಡ ಅಲ್ಲ. ಜೊತೆಗೆ Yogi Adithyanath ಯಾವತ್ತೂ ರಾಜಕಾರಣ ಮಾಡಲ್ಲ. ಅವರಿಗೆ ಏನು ಸರಿ ಅನ್ಸುತ್ತೋ ಅದನ್ನ ಮಾಡ್ತಾರೆ. ಯಾವುದು ಧರ್ಮದ ಕೆಲಸ ಇದೆಯೋ ಅದನ್ನೇ ಮಾಡ್ತಾರೆ. ಯೋಗಿ ಅವರು ಇದ್ದಕ್ಕಿದ್ದ ಹಾಗೆ ತಮ್ಮ ಕ್ಯಾಬಿನೆಟ್ ಮೀಟಿಂಗನ್ನು ತ್ರಿವೇಣಿ ಸಂಗಮದಲ್ಲಿ ಮಾಡ್ತಾರೆ. ನಂತರ ಎಲ್ಲ ಸಚಿವರು ಪುಣ್ಯ ಸ್ನಾನ ಮಾಡಿದ್ರು. ಅದಾದ ಮೇಲೆ ನೆಲದ ಮೇಲೆ ಕುಳಿತು ಊಟವನ್ನು ಕೂಡ ಮಾಡಿದ್ರು. ಈ ವಿಷಯ ಈಗ ರಾಜಕೀಯ ಸಂಚಲನವನ್ನೇ ಉಂಟು ಮಾಡಿಬಿಟ್ಟಿದೆ ಕಣ್ರಿ. ಇದ್ದಕ್ಕಿದ್ದಂತೆ ಇದ್ಯಾವುದೋ ಕೆಟ್ಟ ಕನಸು ಬಿದ್ದು ಏನೋ ಆದಾಗ ಕೆಲವರು ಎದ್ದು ಬೆಚ್ಚಿ ಬೀಳ್ತಾರಲ್ಲ, ಹಾಗೆ ಬೆಚ್ಚಿ ಬಿದ್ದು ಒದ್ದಾಡಿದ್ದು akhilesh yadav. ಯಾಕಂದ್ರೆ ಈತ ಹಿಂದುಳಿದವರು, ಅಲ್ಪಸಂಖ್ಯಾತರು, ದಲಿತರು ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದ ವ್ಯಕ್ತಿ. ಈ ದೇಶದಲ್ಲಿ ಜಾತಿಯ ಮೂಲಕ hindu ಧರ್ಮ ಒಡೆಯಲೇಬೇಕು ಅಂತ ಒಳಸಂಚು ನಡೆಸೋದ್ರಲ್ಲಿ ಮೊದಲ ಸ್ಥಾನವನ್ನ ಈ ಅಖಿಲೇಶ್ಗೆ ಕೊಡಬೇಕು. ಆದ್ರೆ ಅದಕ್ಕೆ ಒಂದು ಮೆಡಲ್ ಕೊಡೋಣ ಅಂದ್ರೆ ಅಂತ ಕಾಂಪಿಟೇಷನ್ ಕೂಡ ಇಲ್ಲ ಕಣ್ರಿ. ಹಾಗಂತ ಇವನಿಗೆ ರಾಜಕೀಯದ ತಿಳುವಳಿಕೆ ಇಲ್ಲ ಅಂತ ಅಲ್ಲ. ಹಾಗೇನಾದ್ರೂ ಅಂದುಕೊಂಡ್ರೆ ನಾವು ಮುಟ್ಟಾಳರಾಗ್ತೀವಿ ಅಷ್ಟೇ. ಇವರೆಲ್ಲ ದೇಶದ್ರೋಹಿಗಳು, ಜೊತೆಗೆ ಧರ್ಮದ್ರೋಹಿಗಳು. ಈ ಅಖಿಲೇಶ್ ಆಗ್ಲಿ rahul gandhi ಆಗ್ಲಿ ಜಾತಿ ಹೆಸರಲ್ಲಿ ಹಿಂದೂಗಳನ್ನ ದುರ್ಬಲರನ್ನಾಗಿ ಮಾಡೋ ಪ್ರಯತ್ನ ಮಾಡ್ತಾನೆ ಇದ್ದಾರೆ. ಈ ಅಖಿಲೇಶ್ ಅನ್ನೋ ಅವಿವೇಕಿ ಹೇಳ್ತಾನೆ, ಧಾರ್ಮಿಕ ಜಾಗದಲ್ಲಿ Yogi Adithyanath ಕ್ಯಾಬಿನೆಟ್ ಮೀಟಿಂಗ್ ಮಾಡಿದ್ರು, ಅದು ಎಷ್ಟರ ಮಟ್ಟಿಗೆ ಸರಿ, ಅಲ್ಲಿ ರಾಜಕೀಯ ಮಾಡ್ತಾ ಇದ್ದಾರೆ ಅಂತಾನೆ. ಅಲ್ಲ ಕಣ್ರೆ, ಇದೇ ಮಹಾಕುಂಭ ಮೇಳದಲ್ಲಿ ಇದೇ ತ್ರಿವೇಣಿ ಸಂಗಮದ ದಂಡೆಯಲ್ಲಿ ಒಂದು ಟೆಂಟ್ ಹಾಕಿ ಇವರ ಅಪ್ಪನ ಮೂರ್ತಿಯನ್ನ ನಿಲ್ಲಿಸ್ತಾನೆ. ಅದೇ ಕಣ್ರಿ mulayam singh yadav ಇದ್ದಾನಲ್ಲ ಆತನ ಮೂರ್ತಿ. ಹಾಗಾದ್ರೆ ಅದೇನು ರಾಜಕೀಯ ಅಲ್ವೇನ್ರಿ? ಯಾವ ಪುರುಷಾರ್ಥಕ್ಕೆ ಏನು ಕಿತ್ತು ಗುಡ್ಡೆ ಹಾಕಿದ್ರು ಅಂತ ಹೇಳಿಬಿಟ್ಟು ಇವರ ಅಪ್ಪನ ಪ್ರತಿಮೆಯನ್ನ ಮಹಾಕುಂಭದಲ್ಲಿ ನಿಲ್ಲಿಸಿದ್ದಾನೆ. mulayam singh yadav ಕರ ಸೇವಕರ ಮೇಲೆ ಗುಂಡು ಹಾರಿಸಿದ್ರು. ಮತ್ತೆ ಅವಕಾಶ ಸಿಕ್ಕರೆ ಇದೇ ರೀತಿ ಗೋಲಿಬಾರ್ ಮಾಡಿಸ್ತೀನಿ ಎಂದಿದ್ರು.
ಈ akhilesh yadav ಅವರ ಅಪ್ಪನ ಪ್ರತಿಮೆ ಕುಂಭಮೇಳದಲ್ಲಿ ಇಡಬಹುದಂತೆ, ಆದರೆ Yogi Adithyanath ಮಾತ್ರ ಕ್ಯಾಬಿನೆಟ್ ಮೀಟಿಂಗ್ ನಡೆಸಬಾರ್ದಂತೆ. ಅಲ್ಲ ಕಣ್ರೆ, ಈ ಅಖಿಲೇಶ್ ಅನ್ನೋ ಅವಿವೇಕಿ ಅವರ ಅಪ್ಪನ ಪ್ರತಿಮೆಯನ್ನ ಏನು ಸ್ಮಶಾನದಲ್ಲಿ ಇಟ್ಟಿದ್ನಾ? ಗೆಳೆಯರೆ, Yogi Adithyanath ಯಾವಾಗಲೂ ರಾಜಕೀಯದ ಸರಿ ತಪ್ಪುಗಳನ್ನು ಲೆಕ್ಕ ಹಾಕಿ ಕೆಲಸ ಮಾಡಲ್ಲ. ಹಾಗೇನಾದರೂ ಮಾಡಿದರೆ ಉತ್ತರ ಪ್ರದೇಶ ಈ ರೀತಿ ಬದಲಾಗ್ತಾ ಇರಲಿಲ್ಲ. ಬೇರೆ ರಾಜಕಾರಣಿಗಳು ರಾಜಕೀಯದ ಲೆಕ್ಕಾಚಾರ ಹಾಕಿ ಎಲ್ಲವನ್ನ ಮಾಡ್ತಾರೆ. ಬೇರೆ ಎಲ್ಲೋ ಯಾಕ್ರೆ, ನಮ್ಮ ಕರ್ನಾಟಕದಲ್ಲೇ ನೋಡಿ, ಕಳೆದ ಹದಿನೈದು ದಿನಗಳಲ್ಲಿ ಇಪ್ಪತ್ತೆಂಟು ದರೋಡೆಗಳಾಗಿವೆ. ಸರ್ಕಾರ ಕೇವಲ ಒಂದೋ ಎರಡು ಕೇಸುಗಳಲ್ಲಿ ಒಂದಷ್ಟು ಜನರನ್ನ ಅರೆಸ್ಟ್ ಮಾಡಿದೆ ಬಿಟ್ಟರೆ ಉಳಿದ ಕೇಸುಗಳು ಏನಾದವು ಅಂತ ಒಬ್ಬರಿಗೂ ಗೊತ್ತಿಲ್ಲ. ನಮ್ಮ ಜನಕ್ಕದು ಬೇಕಾಗೂ ಇಲ್ಲ ಬಿಡಿ. ಇನ್ನು ಕರ್ನಾಟಕದಲ್ಲಿ ಯಾವುದೇ ಪಕ್ಷ ಇರಲಿ, ಯಾವುದೇ ರಾಜಕಾರಣಿಗಳಾದರೂ ರಾಜಕೀಯ ಲೆಕ್ಕಾಚಾರ ಹಾಕದೆ ಕೆಲಸ ಮಾಡಲ್ಲ ಬಿಡಿ. ಅದನ್ನು ಈಗಾಗಲೇ ವಕ್ಫ್ ವಿಚಾರದಲ್ಲಿ ನೋಡಿದ್ದೀವಿ. ಆದರೆ Yogi Adithyanath ಈ ರಾಜಕೀಯದ ಯೋಚನೆ ಮಾಡಲ್ಲ, ತಮಗೆ ಸರಿ ಅನ್ನಿಸಿದ್ದನ್ನ ಮಾಡ್ತಾರೆ. ಹೀಗೆ ಮಾಡಿದರೆ ಪಾಪ ಉಳಿದವರಿಗೆ ಅವರ ರಾಜಕೀಯ ಭವಿಷ್ಯದ ಯೋಚನೆ ಶುರುವಾಗತ್ತೆ. ಯಾಕಂದರೆ ಈ rahul gandhi ತರಹದವರು ಒಂದೇ ಅಜೆಂಡಾದಿಂದ ರಾಜಕೀಯದ ಕನಸನ್ನು ಕಾಣ್ತಾ ಇರ್ತಾರೆ. ಆ ಕನಸು ಏನಂದರೆ ಮಾತಾಡಿದರೆ ಜಾತಿ ಗಣತಿ ಅನ್ನೋದು. ಅಲ್ಲ ಕಣ್ರಿ, ಈಗ ಕುಂಭಮೇಳ ನಡೀತಾ ಇದೆ, ಆದರೆ ಅಲ್ಲಿ ಸ್ನಾನಕ್ಕೆ ಅದ್ಭುತವಾದ ವ್ಯವಸ್ಥೆ ಆಗಿದೆ. ಎಲ್ಲರೂ ಒಂದೇ ಕಡೆ ಪವಿತ್ರ ಸ್ನಾನ ಮಾಡ್ತಾರೆ. ಅಲ್ಲೇನು ಪಕ್ಕದಲ್ಲಿ ಇರೋನು ಯಾವ ಜಾತಿ, ಏನು ಕೆಲಸ ಮಾಡ್ತೀಯಾ, ನೀನು ಏನು ಬಿಸ್ನೆಸ್ ಮಾಡ್ತೀಯಾ, ಇಲ್ಲ ಬಿಸ್ನೆಸ್ ಮ್ಯಾನಾ, ನೀನು ಕೂಲಿ ಕೆಲಸ ಮಾಡ್ತೀಯಾ ಅಂತ ಯಾರಾದರೂ ಕೇಳ್ತಾರೇನ್ರಿ? ಈ rahul gandhi ಪ್ರಧಾನಿಯಾಗಿದ್ರೆ ಅದನ್ನು ಮಾಡ್ತಿದ್ದ ಅನ್ಸುತ್ತೆ. ಯಾವ್ಯಾವ ಜಾತಿಯವರು ಎಲ್ಲೆಲ್ಲಿ ಸ್ನಾನ ಮಾಡಬೇಕು ಅನ್ನೋ ಬೋರ್ಡ್ ಕೂಡ ಹಾಕ್ತಿದ್ನೋ ಏನೋ ಗೊತ್ತಿಲ್ಲ. ಹೋಗ್ಲಿ ಬಿಡಿ, ಕುಂಭ ಸ್ನಾನದ ಬಗ್ಗೆ ಗೊತ್ತಿಲ್ಲದ ಮುಲ್ಲಾ ರಾಹುಲ್ಲಾಗೆ ಇದೆಲ್ಲ ಹೇಗ್ರಿ ಗೊತ್ತಾಗತ್ತೆ? ಈ rahul gandhi ಎಲ್ಲಾದರೂ ಹೋದ್ರೆ ಊಟ ಮಾಡುವಾಗ ಜಾತಿ ಕೇಳ್ತಾರಾ ಅಂತ ಗೊತ್ತಿಲ್ಲ. ಅಂದ್ರೆ rahul gandhi ಚುನಾವಣಾ ಪ್ರಚಾರಕ್ಕೆ ಹೋದ್ರೆ ಗುಡಿಸಲಲ್ಲೇ ಇರ್ತಾರೆ, ಇದ್ದು ಅಲ್ಲೇ ಊಟ ಮಾಡ್ತಾರೆ. ಪಾಪ ದೊಡ್ಡ ಹೋಟೆಲ್ಗೆ ಹೋಗಿ ಉಳ್ಕೊಳ್ಳಲ್ಲ, ಅಲ್ಲಿ ಊಟ ಕೂಡ ಮಾಡಲ್ಲ. ಈತ ಮಾತಾಡೋದು ಮಾತ್ರ ಬಡವರ ಪರ ಅಂತ. ಆದರೆ ಇವನ ಮನೆ ಎಷ್ಟು ಜನ ನೋಡಿದ್ದೀರೋ ಗೊತ್ತಿಲ್ಲ, ನೋಡಿದವರಿಗೆ ಇವನ ಕತೆ ಗೊತ್ತಾಗುತ್ತೆ ಕಣ್ರಿ. ಈ ದೇಶದಲ್ಲಿ ಬಡವರಿಗೆ ಯಾವ ರೀತಿ ಗೌರವ ಕೊಡಬೇಕು ಅನ್ನೋದು ಗೊತ್ತಿರೋದು ಮೋದಿ ಮತ್ತು ಯೋಗಿಗೆ ಮಾತ್ರ. ಯಾಕಂದರೆ ಅವರಿಬ್ಬರ ಒಳಗೆ ಆ ಭಾವನೆ ಇದ್ದೇ ಇದೆ. ಹಾಗಾಗಿ ತೋರಿಸಿಕೊಳ್ಳೋಕೆ ಅದನ್ನು ಮಾಡಬೇಕಾಗಿಲ್ಲ. ಆದರೆ rahul gandhiಗೆ ಮತ್ತು akhilesh yadavಗೆ ಯಾವ ವಿಷಯವನ್ನು ಇಟ್ಕೊಂಡು hindu ಧರ್ಮವನ್ನು ಒಡೆಯಬೇಕು, ಯಾವ ವಿಷಯ ಸಿಕ್ಕಿದ್ರೆ hindu ಧರ್ಮವನ್ನು ದುರ್ಬಲಗೊಳಿಸಬಹುದು ಅಂತ ಕಾಯ್ತಾನೆ ಇರ್ತಾರೆ. ಗೆಳೆಯರೆ, ಈ rahul gandhi dismantling global Hindutva ಅನ್ನೋ ಕಾನ್ಫರೆನ್ಸ್ಗಳನ್ನು ಅಮೆರಿಕದಲ್ಲಿ ಮಾಡ್ತಾರೆ. ವಿಶ್ವದ ಎಲ್ಲ ಕಡೆಯಿಂದ ಲೆಫ್ಟಿಸ್ಟ್ಗಳು ಬರ್ತಾರೆ, ಕೋಟಿ ಕೋಟಿ ಹಣ ಖರ್ಚು ಮಾಡ್ತಾರೆ. ವಿಶ್ವದ ಎಲ್ಲ ಪತ್ರಿಕೆಗಳಲ್ಲಿ ಅದರ ಆರ್ಟಿಕಲ್ಗಳು ಬರ್ತವೆ. ಇದಕ್ಕೆಲ್ಲ ಕೋಟ್ಯಾಂತರ ರೂಪಾಯಿಗಳನ್ನು ಸುರಿತಾರೆ. ಇದೆಲ್ಲ ಯಾಕ್ರಿ ಮಾಡ್ತಾರೆ? ಭಾರತ ದೇಶದ ಹಿಂದುತ್ವವನ್ನು ಒಡೆದು ಹಾಕಬೇಕು ಅಂತ. ಏನಾದರೂ ಈ ಹಿಂದುತ್ವ ಗಟ್ಟಿಯಾದರೆ, ಒಟ್ಟಿಗೆ ಉಳಿದುಕೊಂಡ್ರೆ ಅವರ ರಾಜಕೀಯ ಬೇಳೆ ಬೇಯಲ್ಲ ಅಂತ. ಈ ಡಿಸ್ಮ್ಯಾಂಟ್ಲಿಂಗ್ ಗ್ಲೋಬಲ್ ಹಿಂದುತ್ವ ಅಂದರೆ ಅರ್ಥ ಏನು ಗೊತ್ತೇನ್ರಿ? ಹಿಂದುತ್ವವನ್ನು ಇಡೀ ಪ್ರಪಂಚದಿಂದ ಕಿತ್ತು ಹಾಕೋದು ಅಂತ.
ಆದರೆ ಈ ದೇಶದ ಹಿಂದೂಗಳು ಏನನ್ನು ಯೋಚನೆ ಮಾಡಲ್ಲ. ದೇಶದ ಹಿಂದೂಗಳಿಗೆ ಈ ಶತಮಾನದ ಆಶ್ಚರ್ಯವೊಂದು ನಡೀತಾ ಇದೆ. ಸ್ವತಃ ಭಗವಂತನೇ ಬಂದು ಈ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡ್ತಾರೆ. ಅಂತಹ ಪುಣ್ಯ ಸ್ನಾನವನ್ನು ನಾನು ಮಾಡೋಕೆ ಆದರೆ ಮಾಡಬೇಕು ಅನ್ನೋದು ಆತನ ಯೋಚನೆ. ಪ್ರತಿಯೊಬ್ಬ ಹಿಂದೂ ಒಳಗೂ ಅನ್ನಿಸ್ತಾ ಇರುತ್ತೆ, ನಾನು ಕುಂಭಮೇಳಕ್ಕೆ ಹೋಗಬೇಕು ಅಂತ. ಕೆಲವು ಕಾರಣಗಳಿಂದ ಕೆಲವರು ಹೋಗದೇ ಇರಬಹುದು ಅಷ್ಟೇ. ಎಷ್ಟೋ ಜನರಿಗೆ ಈ ಮಹಾಕುಂಭಕ್ಕೆ ಹೋಗಬೇಕು ಅನ್ನಿಸಿದೆ. ಕೆಲವರು ಹೋಗೋದಕ್ಕೆ ಆಗತ್ತೆ, ಕೆಲವರು ಹೋಗಲಿಕ್ಕೆ ಆಗಲ್ಲ. ಯಾರ್ಯಾರಿಗೆ ಹೋಗಬೇಕು ಅನ್ಸಿದೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ಸ್ನಲ್ಲಿ ತಿಳಿಸಿ. ಇನ್ನು ಆ ಕುಂಭಮೇಳದಲ್ಲಿರೋ ಸಾಧು ಸಂತರನ್ನ ನೋಡಿದ್ರೆ ದೇವರನ್ನೇ ಕಂಡ ಹಾಗೆ ಅಂದುಕೊಂಡಿರ್ತಾರೆ. ಬದುಕಿನ ಸಾರ್ಥಕತೆ ಅಂದ್ರೆ ನೂರ ನಲವತ್ನಾಲ್ಕು ವರ್ಷಕ್ಕೆ ಒಮ್ಮೆ ನಡೆಯೋ ಮಹಾಕುಂಭಕ್ಕೆ ಹೋಗಬೇಕು ಅನ್ನಿಸದೆ ಇರುತ್ತಾ ಹೇಳ್ರಿ. ಮೊದಲು ಈ prayagraj ಹೆಸರು ಅಲಹಾಬಾದ್ ಕಣ್ರಿ. ಆಗ ಅದನ್ನ ನೋಡಿದ್ರೆ ನೀವು ಅಲ್ಲಿಂದ ಓಡಿ ಬರ್ತಾ ಇದ್ರಿ. ಆ ರೀತಿ ಇದ್ದ ಒಂದು ಚಿಕ್ಕ ಊರು, ಕೇವಲ ಮುಘಲರ ಕಾಲದ ಮನೆಗಳು, ಹೇಳೋಕೆ ಕವಿಗಳು, ಸಾಹಿತಿಗಳು ಎಲ್ಲರೂ ಇದ್ದಂತಹ ಪಂಡಿತರು, ಲೇಖಕರು ಇವರೆಲ್ಲರೂ ಇದ್ರು ಅಂತ ಹೇಳ್ತಾರೆ. ಜೊತೆಗೆ ನೆಹರು ಕುಟುಂಬದ ಮನೆ ಕೂಡ ಇತ್ತು ಅನ್ನೋದು ಬಿಟ್ರೆ ಮೂಲಭೂತ ಸೌಕರ್ಯವೇ ಇರಲಿಲ್ಲ. ಯೋಗಿ ಸಿ ಎಂ ಆದ್ಮೇಲೆ ಸ್ವಲ್ಪ ಉದ್ಧಾರ ಆಗಿದೆ ಅಷ್ಟೇ. ಅಂತಹ ಚಿಕ್ಕ ಊರಿಗೆ ನಲವತ್ತು ಕೋಟಿ ಜನರು ಹೋಗ್ತಾ ಇದ್ದಾರೆ ಅಂದ್ರೆ ಸುಮ್ಮನೆ ಏನ್ರಿ? ಮಹಾಕುಂಭಕ್ಕೆ ಬರೋದು ಅಂದ್ರೆ ಅಲ್ಲೇನು ಸುಮ್ಮನೆ ಮುಲ್ಲಾಗಳು ಹೋಗ್ತಾ ಇದ್ದಾರೇನ್ರಿ? ಹೋಗ್ತಾ ಇರೋದು ಹಿಂದೂಗಳು. ಜಾತಿ ಅನ್ನೋದನ್ನ ಮರೆತು ಹೋಗಿ ಪವಿತ್ರ ಸ್ನಾನ ಮಾಡ್ತಾರೆ, ಊಟ ಮಾಡ್ತಾರೆ. ಈ ಅಲಹಾಬಾದ್ಗೆ ಹೋದವರು ಮೊದಲೆಲ್ಲ ನೋಡೋಕ್ಕೆ ಸಿಗ್ತಾ ಇದ್ದದ್ದು ಆನಂದ ಭವನ ಅನ್ನೋ ಬಿಲ್ಡಿಂಗು. ಅದನ್ನು ನೋಡಿಕೊಂಡು ವಾಪಸ್ ಬರಬೇಕಿತ್ತು. ಓ, ಈ ಆನಂದ ಭವನದಲ್ಲಿ ಏನಿತ್ತು ನೋಡೋಕೆ ಅಂತ ಕೇಳ್ತೀರಾ? ಅದನ್ನು ಹೇಳ್ತೀನಿ. ಈ ನೆಹರು ಇದ್ರಲ್ಲ, ಯಾವ ಕಪ್ಪನಲ್ಲಿ ಕಾಫಿ ಕುಡ್ದಿದ್ದಾರೆ, ಯಾವ ಕಪ್ನಲ್ಲಿ ಟೀ ಕುಡ್ದಿದ್ದಾರೆ, ರಾಜೀವ್ ಗಾಂಧಿ ಯಾವ ಸಿಗರೇಟ್ ಸೇದ್ತಿದ್ರು, ಯಾವ ಕುರ್ಚಿ ಮೇಲೆ ಕೂತ್ಕೊಳ್ತಿದ್ರು, ಇಂಥದ್ದನ್ನು ನೋಡೋದಕ್ಕೆ ಒಂದು ಈ ಮ್ಯೂಸಿಯಂ ಟೈಪಲ್ಲಿ ಮಾಡ್ಕೊಂಡಿದ್ದಾರೆ. ಅದನ್ನು ನೋಡಿಕೊಂಡು ಬರಬೇಕಿತ್ತು. ಸದ್ಯ ಅವರು ಹಾಕಿರೋ ಬೇರೆ ಉಡುಪುಗಳನ್ನು ಅಲ್ಲಿ ಇಟ್ಟಿಲ್ಲ, ಅದೊಂದೇ ಪುಣ್ಯ. ಇದನ್ನು ನೋಡೋಕೆ ಹೋದ ಜನರಿಗೆ ಅಲ್ಲಿ ತ್ರಿವೇಣಿ ಸಂಗಮ ಇದೆ, ಕಣ್ಣಿಗೆ ಕಾಣದ ಸರಸ್ವತಿ ನದಿ ಅಲ್ಲಿ ಸೇರುತ್ತೆ ಅನ್ನೋದು ಯಾರಿಗೂ ಗೊತ್ತಿರಲೇ ಇಲ್ಲ. ಇಂತಹ ವಿಸ್ಮಯವನ್ನ ಮೂರು ನದಿಗಳು ಮೂರು ಬಣ್ಣದ ನೀರು ಸೇರೋದನ್ನ ಬರೀ ಕಣ್ಣುಗಳಲ್ಲಿ ನೋಡಬಹುದು ಅಂದ್ರೆ ಅದಕ್ಕಿಂತ ಇನ್ನೇನ್ರಿ ಬೇಕು? ಇದೆಲ್ಲವನ್ನ ಬಿಟ್ಟು ಈ rahul gandhiಯ ವಂಶಸ್ಥರು ತೊಳೆದುಕೊಳ್ತಾ ಇದ್ದ ಚಂಬು, ಕುಡಿತಾ ಇದ್ದ ಕಪ್ಪು, ಚಪ್ಪಲಿ ಇದನ್ನ ದೊಡ್ಡ ವಿಷಯ ಅಂತ ಬಿಂಬಿಸಿದ್ರು ಅಂದ್ರೆ ಯೋಚನೆ ಮಾಡ್ರಿ, ಇವರೆಲ್ಲ ಇನ್ನು ಎಂಥ ಪಾಪಿಗಳು ಅಂತ. ಇನ್ನು ಈ ಕುಂಭಮೇಳದಲ್ಲಿ ಶಾಹಿ ಸ್ನಾನ ನಡೆಯೋದು ಕೂಡ ಸಮುದ್ರ ಮಂಥನ ಯಾವ ಸಮಯಕ್ಕೆ ನಡೆದಿತ್ತೋ ಅದೇ ಸಮಯಕ್ಕೆ. ಹಿಂದೂ ಧರ್ಮದ ವಿಶೇಷತೆ ಇದೆ ಕಣ್ರಿ. ಇಂಥ ಯಾವುದೇ ವಿಶೇಷತೆ ಬೇರೆ ಧರ್ಮಗಳಲ್ಲಿ ಸಿಗಲ್ಲ. ಹಿಂದೂ ಧರ್ಮದ ವಿಶೇಷತೆ ಅಂದ್ರೆ ನಿನ್ನ ಜಾತಿ ಕೇಳಲ್ಲ, ಉಪಪಂಗಡ ಕೇಳಲ್ಲ, ಬಡವನ ಇಲ್ಲ ಶ್ರೀಮಂತನ ಅಂತ ಕೇಳಲ್ಲ, ಪೂಜೆ ಮಾಡ್ತೀಯಾ ಮಾಡಲ್ವಾ ಅದನ್ನು ಕೇಳಲ್ಲ, ದೇವರನ್ನ ನಂಬ್ತೀಯಾ ಇಲ್ವಾ ಅದನ್ನು ಕೇಳಲ್ಲ. ಯಾಕಂದ್ರೆ ಸನಾತನ ಧರ್ಮ ಪ್ರಕೃತಿಯನ್ನೇ ದೇವರು ಅಂತ ಆರಾಧಿಸುತ್ತೆ. ಜೊತೆಗೆ ಇಡೀ ಜಗತ್ತು ಚೆನ್ನಾಗಿರಬೇಕು ಅಂತ ಕೇಳಿಕೊಳ್ಳುತ್ತೆ. ಇಂತಹ ವಿಚಾರಧಾರೆಗಳು ಹಿಂದೂ ಧರ್ಮದಲ್ಲಿ ಇರೋದು. ನನ್ನ ಪ್ರಕಾರ ಇಡೀ ಪ್ರಪಂಚದಲ್ಲಿ ನನ್ನ ಧರ್ಮ ಒಂದೇ ಇರಬೇಕು ಅಂತ ಯಾವುದೇ ಧರ್ಮ ಹೇಳಿದ್ರು ಅದು ಒಂದು ಧರ್ಮ ಆಗೋದೇ ಇಲ್ಲ.
ಯಾವುದೇ ಧರ್ಮ ಗ್ರಂಥ ಬೇರೆ ಧರ್ಮ ಭೂಮಿಯ ಮೇಲೆ ಇರಬಾರ್ದು, ಒಂದೇ ಧರ್ಮ ಇರಬೇಕು ಅಂತ ಹೇಳಿದರೆ ಅದು ಧರ್ಮ ಗ್ರಂಥವೇ ಅಲ್ಲ. ಆದರೆ ರಾಜಕೀಯ ಬೇಳೆ ಬೇಯಿಸಿಕೊಳ್ಳೋಕೆ rahul gandhi, akhilesh yadav ಇಂತಹವರು ಮಾತಾಡ್ತಾನೆ ಇರ್ತಾರೆ ಬಿಡಿ. ಈ ವಿಷಯದ ಬಗ್ಗೆ ನಿಮಗೇನನ್ಸುತ್ತೆ ಅನ್ನೋದನ್ನ ಕಮೆಂಟ್ಸ್ನಲ್ಲಿ ತಿಳಿಸಿ. ಇದು ಗೆಳೆಯರೆ, Yogi Adithyanath ತ್ರಿವೇಣಿ ಸಂಗಮದಲ್ಲಿ ಮುಳುಗಿದ್ದಕ್ಕೆ ಇಬ್ಬರ ರಾಜಕೀಯ ಜೀವನವೇ ಮುಳುಗ್ತಾ ಇರೋದ್ರ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.